ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ವತಿಯಿಂದ ಹರಿಹರ ನಗರದಲ್ಲಿ ಇಂದು ಕಮಿಷನರ್ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡಲು ಚರಂಡಿ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಹಾಗೂ ಶುದ್ಧ ನೀರಿನ ಘಟಕಗಳು ಮರು ಚಾಲನೆ ನೀಡುವಂತೆ ಮನವಿ ನೀಡಲಾಯಿತು.
ತಂದ್ಬಿಟ್ರೆ ಹರಿಹರ ಅರವಿಂದ ಶೆಟ್ಟಿ ಅವ್ರಿಗೆ ಒಳ್ಳೆ ರಕ್ಷಣೆ ಮಾಡ್ತಾರೆ. ಯಾಕಂದ್ರೆ ಶಾಲೆ ಮಕ್ಕಳು, ಆಮೇಲೆ ಬೀದಿ ವ್ಯಾಪಾರಸ್ಥರು, ಚರಂಡಿ, ರೋಡ್ ಸರ್, ರೋಡ್ ದಯವಿಟ್ಟು ರೋಡ್ ನೋಡಕ್ ಸರ್ ನಮಗೆ. ಯಾಕೆ ಗೊತ್ತೇ ಸರ್, ಪ್ರತಿದಿನ ಆಕ್ಸಿಡೆಂಟ್ ಆಗ್ತಿದಾವೆ. ಗುಂಡಿಗಳು ನೋಡ್ರಿ, ಸೈಡ್ ವಾಲ್ ಮಾಡಿದ್ರಿ, ಅದನ್ನ ಪೂರ್ಣಗೊಳಿಸ್ಲಿಲ್ಲ. ಸೈಡ್ ವಾಲ್ ಹಿಂದೆ ಮಾಡಿದ್ರಿ, ಗುಂಡಿಗಳೆಲ್ಲ ಹಂಗೆ ಬಿದ್ದಿದೆ. ದಯಮಾಡಿ ನೀವು ಕ್ರಮ ತಗೋಬೇಕು. ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಟ್ಯಾಂಕ್ ಹೊಡೆದು ಉಗ್ರವಾದಂತ ಪ್ರತಿಭಟನೆ ಮಾಡಿ ಸತ್ಯಾಗ್ರಹ ಮಾಡುವಂತ ಕಾಲ ಬರುತ್ತೆ. ನಿಮ್ಗೆ ಅದು ಅವಕಾಶ ಮಾಡಿಕೊಳ್ಳಾರ್ದೇನೆ ನಿಮ್ಗೆ ಇಚ್ಛೆ ಇದೆ, ನಾವೆಲ್ಲ ಪೇಪರ್ ಎಲ್ಲ ಓದಿದೀವಿ, ನಿಮ್ಮ ಮನಸ್ಸಲ್ಲಿ ಇದೆ, ಅದನ್ನ ಪೂರ್ಣಗೊಳಿಸ್ಬೇಕಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಕೂಡ ಒತ್ತಾಯ ಮಾಡುತ್ತೆ. ಒಂದೇ ಜೀವಿಗಳು ಯಾವುದೇ ಇದ್ರೂ ಕೂಡ ಧ್ವನಿ ಎತ್ತುತ್ತೆ. ನೋಡ್ರಿ, ಖಾತೆ ಕೂಡ ಜನರಿಗೆ ಅಡ್ಡಾಡ್ತಿದ್ದಾರೆ. ದಯಮಾಡಿ ಸ್ವಲ್ಪ ಸ್ವಲ್ಪ ಏನೋ ವ್ಯತ್ಯಾಸ ಇರುತ್ತೆ ಕಾನೂನು ರೀತಿಯ ಒಳಗಡೆ, ಅದನ್ನು ಕೂಡ ಬಗೆಹರಿಸ್ರಿ. ಸುಮ್ಮನೆ ನಿಮ್ಮ ಬ್ಯಾಗ್ ಇಟ್ಕೊಂಡು ತಾಯಂದ್ರು ಅಣ್ಣಂದ್ರು ಬಂದು ಇಲ್ಲಿ ತಾಯಿ ಅಂತ ಪರಿಸ್ಥಿತಿ ಅಧಿಕಾರಿಗಳು ಮಾಡಬೇಡಿ. ಹಿಂದೆ ಅಧಿಕಾರಿ ಏನ್ ಪಾಲನೆ ಮಾಡ್ತಿದ್ರು ಅದನ್ನ ನೀವು ಒಳ್ಳೆ ಅದರಲ್ಲಿ ಸ್ವಲ್ಪ ನೋಡಿ ಸರಿ ಮಾಡ್ಕೊಡ್ಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಕೂಡ ನಾವು ಒತ್ತಾಯ ಮಾಡ್ತಿದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಎರಡು ಮಾತನ್ನು ಮುಗಿಸ್ತಿದ್ವಿ.
ಏನಂದ್ರೆ ಬೇಸಿಗೆಯಲ್ಲಿ ಸರ್ ನೀವು ನೋಡಿದಾಗೆ ನೀರಿನ ಸಮಸ್ಯೆ ಬಹಳ ಇದೆ ಹರಿಹರದಲ್ಲಿ.
ಮಾನ್ಯ ಕಮಿಷನರ್ ಸಾಹೇಬ್ರೆ,
ಬೇಸಿಗೆ ಬಂದ ತಕ್ಷಣ ಒಂದು ನಿಮಿಷ. ಹಂಗಾಗಿ ಸಮಸ್ಯೆ ಹೆಚ್ಚಾಗ್ತಿದೆ. ಕುಡಿಯೋ ನೀರಿಗೆ ಸಂಬಂಧಪಟ್ಟಂತೆ ಹಿಂದಿನ ಬಜೆಟ್ ನ ತೆಗೆದು ಸರ್, ಯಾವುದೇ ರೀತಿ ಕಾರ್ಯ ಆಗಿಲ್ಲ. ನಾವು ಒಳ್ಳೆ ಹರಿಹರದ ಇತಿಹಾಸ ತಮ್ಮಲ್ಲಿದೆ. ಹರಿಹರ ನಗರವನ್ನು ಅಭಿವೃದ್ಧಿ ಪಡಿಸ್ಬೇಕಂತೇಳಿ ನಮ್ಮ ಹಿತಾಸಕ್ತಿ ಹಾಗೂ ಮನೋಭಿಲಾಷೆ ಇದೆ. ದಯಮಾಡಿ ತಾವು ಇರ್ತಕ್ಕ ನೀವು ರಸ್ತೆ ನೋಡಿದ್ರೆ ಸರ್, ಎಲ್ಲ ಪೇಪರ್ ಗುಂಡಿ ಬಿದ್ದಿದ್ದಾವೆ, ಎಲ್ಲ ಪೂರ್ಣ ರಸ್ತೆಗಳಾಗಿದ್ದಾವೆ. ಮತ್ತೆ ಮೊನ್ನೆ ನೋಡಿ ಬೀದಿ ನಾಯಿಗಳ ಕಾಟದಿಂದ ಮಕ್ಕಳೆಲ್ಲ ಕಡಿತೇವೆ ಸರ್, ನಾವೆಲ್ಲ ನೋಡ್ತೀವಿ. ದಯಮಾಡಿ ನಮ್ಮ ವೇದಿಕೆ ನಮ್ಮನ್ನು ಮನವಿ ಮಾಡ್ಕೊಳ್ಳೋದಂದ್ರೆ ಎಲ್ಲ ಒಂದು ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಒಂದು ಪೂರ್ವ ಬಜೆಟ್ ಇದೆ ಸರ್, ಎಲ್ಲ ಅಂಶಗಳನ್ನ ಅಲ್ಲೇ ಅನುಮೋದನೆ ಮಾಡಿ ಒಂದು ಹರಿಹರದ ಸುಂದರ ಒಂದು ನಗರಕ್ಕೆ ಅಭಿವೃದ್ಧಿಗೆ ನೀವೆಲ್ಲ ಸಾಕರ್ಸ್ಬೇಕಂತ ತಮ್ಮಲ್ಲಿ ಒಂದು ಕಳಕಳಿಯಿಂದ ಒಂದು ಮನವಿ ಮಾಡ್ತೀವಿ ಸರ್.
ಮಾನ್ಯ ಕಮಿಷನರ್ ಸಾಹೇಬ್ರೆ, ಈಗಾಗಲೇ ನಿಮ್ಗೆಲ್ಲ ಅರ್ಥ ಆಗಿದೆ. ನಿಮ್ ಬಗ್ಗೆ ನಾವು ಕೇಳಿದೀವಿ, ಪೇಪರ್ ಓದಿದ್ದೀವಿ. ನಮ್ಮ ಮಾನ್ಯರು ಹೇಳಿದಾಗೆ ನಿಮ್ಗೆ ಉತ್ಸುಕತೆ ಇದೆ ಕೆಲಸ ಮಾಡ್ಬೇಕು ಅಂತೇಳಿ. ಯಾವ ದೃಷ್ಟಿಯಿಂದ ನಿಮ್ಗೆ ಅಡೆತಡೆ ಆಗ್ತದೆ ಅದಾನಾದ್ರೂ ಹೇಳಿ, ಅದಕ್ಕೆ ನಾವು ಪ್ರತಿಭಟನೆ ಮಾಡ್ತೀವಿ. ನೀವು ಏನ್ ತೊಂದರೆ ಆಗ್ತಾ ಇದೆ, ನಾವು ನಿಮ್ ಜೊತೆಗಿದ್ದೀವಿ. ಆ ದೃಷ್ಟಿಯಿಂದ ನಮ್ಮ ಹರಿಹರ ಏನಾಗಿದೆ ಅಂದ್ರೆ, ಇದು ಸೆಂಟ್ರಲ್ ಏರಿಯಾ. ಇದು ನಮ್ಮ ಇಡೀ ಕರ್ನಾಟಕಕ್ಕೆ, ಮತ್ತೆ ಮಧ್ಯ ಕರ್ನಾಟಕಕ್ಕೆ ಇದು ಒಂದು ಒಳ್ಳೆಯ ಒಂದು ನಗರ. ಆದ್ರೆ ನಗರ ಏನಾಗಿದೆ ಅಂದ್ರೆ ನರಕವಾಗಿದೆ. ನಗರ ಹೋಗಿ ನರಕವಾಗಿದೆ. ಅದಕ್ಕೆ ಕಾರಣ ಏನಂತ ಹೇಳಿದ್ರೆ, ಸರಿಯಾಗಿ ಜನರಲ್ಲಿ ಒಂದು ಮನೋಭಾವನೆ ಇಲ್ಲ. ಅದಕ್ಕೆ ತಕ್ಕ ಅದನ್ನ ಉಪಯೋಗ ಮಾಡ್ಕೊಂಡು ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ನೋಡಿ, ಈಗಾಗಲೇ ಯಾವ್ದೋ ಸಣ್ಣ ಪುಟ್ಟ ಕೆಲಸನೂ ಸಹ ಬೋಸ್ಕರ್ ಅವರು ಬ್ಯಾಗ್ ಅಡ್ಡಾಡ್ಬೇಕು. ಆಮೇಲೆ ಮೂಲವಾದ ಸೌಲಭ್ಯ ಇದೆಲ್ಲ ಹೇಳಿದ್ದಾರೆ. ಇಲ್ಲಿ ಸುಸಜ್ಜಿತವಾದ ಕ್ರೀಡಾಂಗಣ ಇಲ್ಲ. ಆಟ ಆಡ್ಲಿಕ್ಕೆ ಏನ್ ಸಣ್ಣ ಹುಡುಗ್ರು ಆಡ್ಬೋದು ಹೊರತು ದೊಡ್ಡ ದೊಡ್ಡ ಕ್ರೀಡೆಗಳು, ಕ್ರಿಕೆಟ್ ಆಗ್ಲಿ, ಫುಟ್ಬಾಲ್ ಆಗ್ಲಿ, ಏನೇ ಒಂದು ಇದು ಯಾವುದೇ ಒಂದು ವ್ಯವಸ್ಥೆ ಮಾಡ್ಬೇಕಂದ್ರೆ ಇಲ್ಲಿ ಇದು ಇಲ್ಲ, ಕ್ರೀಡಾಂಗಣ ಇಲ್ಲ. ಆಮೇಲೆ ಎಲ್ಲಾ ಜಿಲ್ಲೆಗಳಲ್ಲಿ, ಎಲ್ಲಾ ತಾಲೂಕಲ್ಲಿ ಸುಸಜ್ಜಿತವಾದ ಕ್ರೀಡಾಂಗಣ ಇದಾಗಿದ್ದಾವೆ, ಕನ್ನಡ ಭವನ ಆಗಿದ್ದಾವೆ. ಆಮೇಲೆ ಮಾರುಕಟ್ಟೆ ಆಗಿದೆ. ಹರಿಹರಕ್ಕೆ ಏನಾಗಿದೆ? ಸುಮಾರು 2 ಲಕ್ಷ ಜನಸಂಖ್ಯೆ ಇರುವ ಈ ನಗರದಲ್ಲಿ ನಾವೆಲ್ಲ ನೋಡ್ಬೇಕಂದ್ರೆ ನಾವು ನಿಜ ಒಂಥರ ಹರಿಹರ ಪಾಪದ ಕೂಸಾಗಿದೆ. ಈ ಕಡೆ ದಾವಣಗೆರೆ ಬರ್ತಾರೆ, ಆ ಕಡೆ ರಾಣೆಬೆನ್ನೂರು ಬರ್ತಾರೆ. ಇವತ್ತು ದಾವಣಗೆರೆ ಬೆಳೀತಾ ಇದೆ, ಹರಿಹರ ಬೆಳೀತಾ ಇಲ್ಲ, ರಾಣೆಬೆನ್ನೂರು ಬೆಳೀತಾ ಇದೆ. ಕಾರಣ ಏನು? ನಮ್ಮಲ್ಲಿ ಉತ್ಸುಕತೆ, ಮನೋಭಾವನೆ, ಇಚ್ಛಾಶಕ್ತಿ ಕಡಿಮೆ ಆಗಿದೆ. ದಯವಿಟ್ಟು ನಿಮ್ಮ ಒಂದು ಅವಧಿಯಲ್ಲಿ ದಯವಿಟ್ಟು ಈ ಕೆಲಸ ನೀವು ಮಾಡಿ ಒಳ್ಳೆ ಹೆಸರು ತಗೊಂಡ್ಕೊಳ್ಬೇಕಂತ ಕೇಳ್ಕೊಂತ, ಇನ್ನಿತರ ಯಾರಾದ್ರೂ
ನೀವು ಮಾಧ್ಯಮದಲ್ಲೆಲ್ಲ ನೋಡಿದ್ರಿ, ಇಲ್ಲ ನಾನು ದಯ ಮಾಡಕ್ ಕೇಳಿದ್ರೆ ಒಟ್ಟು ಅವ್ರನ್ನೊಂದು ಸಮಸ್ಯೆ ಪರಿಹರಿಸ್ಬೇಕು. ಮತ್ತೆ ಬುದ್ಧಿ ಹೇಳೋರೆಲ್ಲ ತುಂಬಾ ಸಂಕಷ್ಟದಲ್ಲಿ ದಾವಣಗೆರೆ ಮಟ್ಟಿಗೆ ಅವೇನಾದ್ರು ಸರಿಪಡಿಸಿದ್ರೆ ಮುಂದೆ ಕೆಲಸ ಮಾಡ್ಕೊಂಡು ಅನುವು ಮಾಡ್ಕೊಡಕ್ಕೆ ಅದು ಸಹ ತಮ್ಮಲ್ಲಿ ಇದು ಮಾಡ್ತೀವಿ. ನಮ್ಮ ಕಾನೂನು ಮತ್ತೆ.
ಹಿತಾಸಕ್ತಿಯಿಂದ ಕೊಟ್ಟಿದ್ದೀರಿ ಮನವಿಗಳನ್ನ ಅವರು ಸಕಾರಾತ್ಮಕವಾಗಿ ಪರಿಹರಿಸಲಿಕ್ಕೆ ನಾವೆಲ್ಲ ಬಜೆಟ್ ತಗೊಂಡು ಹೇಳಿದ್ದೀರ. ಎಲ್ಲ ಅನುಮೋದನೆ ಪಡ್ಕೊಂಡಿದ್ದೀವಿ. ಆದಷ್ಟು ಶೀಘ್ರವಾಗಿ ಬಗೆಹರಿಸಲಿಕ್ಕೆ ಪ್ರಾಮಾಣಿಕದಿಂದ ಪ್ರಯತ್ನ ಮಾಡ್ತೀನಿ ಅನ್ನೋ ಭರವಸೆ ತಮಗೆ.